ಹೊಸ ಸರ್ಕಾರ ಬಂದ ಮೇಲೆ ಸೌಂಡು ಸಾಲದ.
Okay okay.
ಸನ್ಮಾನ್ಯ ಸಿದ್ದರಾಮಯ್ಯವರು ಯಲ್ಲಿ ಸಂಖ್ಯೆಗೆ ಆಧಾರಿತವಾಗಿ ಚುನಾವಣೆಗಳು ಅಭ್ಯರ್ಥಿಗಳನ್ನು ನಿಲ್ಲಿಸುವಂಥದ್ದಾಗಿದೆ. ಸೊ ರಾಜ್ಯದಲ್ಲಿ NDA ಅಭ್ಯರ್ಥಿಯಾಗಿ ಇನ್ನೊಬ್ಬರು ರಾಜ್ಯಸಭೆಗೆ ಸ್ಪರ್ಧೆ ಮಾಡಿದ್ದಾರೆ. ಸೊ ಅವರನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಯಾವ ರಣತಂತ್ರವನ್ನು ಮಾಡಬೇಕು, ಆ ರಾಜಕೀಯ ತಂತ್ರವನ್ನು BJP ಮತ್ತು ಮೈತ್ರಿ ಪಕ್ಷ ಒಟ್ಟಾಗಿ ಸೇರಿ ಮಾಡ್ತಾ ಇದೆ. ಸೊ ಎರಡೂ ರಾಜ್ಯಸಭಾ ಕ್ಷೇತ್ರಗಳನ್ನು BJPಯವರು ಅಧಿಕೃತವಾಗಿ ಒಂದು ಗೆಲ್ತಾರೆ, ಮೈತ್ರಿ ಅಭ್ಯರ್ಥಿಯಾಗಿ ಇನ್ನೂ ಒಂದನ್ನು ನಾವು ಗೆಲ್ಲಿಸ್ಕೊಳ್ತೇವೆ.
ಮೊಬೈಲ್.
ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಗೆ ಮಾಧ್ಯಮದ ಎಲ್ಲ ಸಹೋದರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ವಿಭಾಗದ ಉಸ್ತುವಾರಿಗಳು.
ಸರ್ಕಾರದ ಎರಡನೇ ವರ್ಷದ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅಭಿವೃದ್ಧಿಯತ್ತ ದೇಶದ ಎಲ್ಲ ರಾಜ್ಯಗಳು ಸಾಗ್ತಾ ಇರುವಂತಹ ಸಂದರ್ಭದಲ್ಲಿ karnataka ದಲ್ಲಿ ಸತತವಾಗಿ ಎರಡನೇ ಬಾರಿ ರೆವಿನ್ಯೂ ಡೆಫಿಸಿಟ್ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡಿಸೋದ್ರ ಮೂಲಕ ನಿರಂತರವಾಗಿ ಎರಡು ಬಾರಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅನ್ನ ವಯೋಲೇಷನ್ ಮಾಡಿದ ಅಪಕೀರ್ತಿಗೆ ಈ ಮುಖ್ಯಮಂತ್ರಿಗಳು ಗುರಿಯಾಗಿದ್ದಾರೆ. ರೆವಿನ್ಯೂ ಡೆಫಿಸಿಟ್ ಅಂದ್ರೆ ರಾಜ್ಯ ಸರ್ಕಾರ ನಡೆಸೋದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ, ಆ ದುಡ್ಡಿನ ಕೊರತೆ ಉಂಟಾದ್ರೆ ಅದನ್ನ ರೆವೆನ್ಯೂ ಡೆಫಿಸಿಟ್ ಅಂತಾರೆ, ರಾಜಸ್ವ ಕೊರತೆ ಅಂತಾರೆ. ಅಂದ್ರೆ ಸ್ಯಾಲರಿ ಕೊಡ್ಲಿಕ್ಕೆ, ಕಾರ್ ಖರೀದಿ ಮಾಡಲಿಕ್ಕೆ, ಡೀಸೆಲ್ ಹಾಕ್ಲಿಕ್ಕೆ, ಒಟ್ಟಾರೆ ಒಂದು ಸರ್ಕಾರ ನಡೆಸಲಿಕ್ಕೆ ಅದೇನು ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂತ ಇರುತ್ತೆ. ಅದು ಹೋದ್ ಸಾರಿ ಅವರು ಬಜೆಟ್ ಅಲ್ಲಿ ಹೇಳಿದ್ರು 12,500 ಕೋಟಿ ಕೊರತೆ ಆಗಿತ್ತು. ರೆವೆನ್ಯೂ ಡೆಫಿಸಿಟ್ ಇದ್ದಿದ್ದು 12,522 ಕೋಟಿ. ಮೊನ್ನೆ ಬಜೆಟ್ ಮಂಡಿಸಿದಾಗ 14,000 ಕೋಟಿ ಅಂತ ಹೇಳ್ಕೊಂಡಿದ್ದಾರೆ. ಬಟ್ ಇನ್ನು ಆಡಿಟ್ ಆದಮೇಲೆ ಎಕ್ಸಾಕ್ಟ್ ಫಿಗರ್ ಗೊತ್ತಾಗುತ್ತೆ. ಅಂದ್ರೆ ಸರಿಸುಮಾರು 15,000 ಕೋಟಿ ಸರ್ಕಾರ ನಡೆಸೋದಕ್ಕೆ ಇವ್ರ ಹತ್ರ ದುಡ್ಡಿರಲಿಲ್ಲ. ಈ ಸಾರಿ ಬಜೆಟ್ನಲ್ಲಿ ರೆವಿನ್ಯೂ ಡೆಫಿಸಿಟ್ 27,354 ಕೋಟಿ ಆಗಿದೆ. ಅಂದ್ರೆ ಸಾಲ ಮಾಡಿ ಪೇಮೆಂಟ್ ಕೊಡುವಂಥದ್ದು. 90 ಜನರಿಗೆ ಕ್ಯಾಬಿನೆಟ್ ದರ್ಜೆಯನ್ನ ಕೊಟ್ಟಿದ್ದಾರೆ, ನಿಗಮಗಳು ಅವು ಇವು ಅಂತ ಹೇಳಿ. ಅವರಿಗೇನು ಮೆಡಿಕಲ್ ಚೆಕಪ್ ಮಾಡ್ತಾರೆ ಆ ಡಾಕ್ಟರ್ಗೂ ಕ್ಯಾಬಿನೆಟ್, ಅವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡುವಂಥ ಪರ್ಸನ್ಸಿಗೂ ಅಡ್ವೈಸರ್ ಅಂತ ಕ್ಯಾಬಿನೆಟ್ ರ್ಯಾಂಕ್. 90 ಜನರಿಗೆ ಹೊಸ ಕಾರುಗಳನ್ನ ಖರೀದಿ ಮಾಡಿದ್ದಾರೆ. ಸರ್ಕಾರ ನಡೆಸಲಿಕ್ಕೆ ದುಡ್ಡಿಲ್ಲ ಇವ್ರ ಹತ್ರ. ಸೊ ಈ ಸಾರಿ 27,354 ಕೋಟಿ ರಾಜಸ್ವ ಕೊರತೆ ಇದೆ. ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೀತು. ಇಡೀ ದೇಶದಿಂದ ಸುಮಾರು 11,000 ಪದಾಧಿಕಾರಿಗಳೇ ಭಾಗವಹಿಸಿದರು. 11,000 ಪದಾಧಿಕಾರಿಗಳು 2 ದಿನಗಳ ಆ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಿದಾಗ ಎರಡೂ ದಿನ ನೆಚ್ಚಿನ ಪ್ರಧಾನಮಂತ್ರಿಗಳು ಆ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದರು. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊನೆಯದಾಗಿ ಪದಾಧಿಕಾರಿಗಳನ್ನ, ಕಾರ್ಯಕರ್ತರನ್ನ ಉದ್ದೇಶಿಸಿ ಭಾಷಣ ಮಾಡಿದರು. ಅವರ ಘೋಷವಾಕ್ಯ ಮೊದಲನೇದು, ಅವರು ಮೊದಲ ಅವಧಿಯಲ್ಲಿ ಕಾರ್ಯಕರ್ತರಿಗೆ ಒಂದು ಮಾತನ್ನ ಹೇಳಿದ್ರು. ಏನಂತ? ನನ್ನ ಕಾರ್ಯಕರ್ತ ಮತದಾರರ ಮುಂದೆ 5 ವರ್ಷದ ನಂತರ ಹೋಗುವಾಗ ಆತ ಎದೆ ಉಬ್ಬಿಸ್ಕೊಂಡು ಹೋಗುವಂತೆ ನಾನು ವಾತಾವರಣವನ್ನು, ಆಡಳಿತವನ್ನ ನೀಡ್ತೀನಿ ಅಂತ. ಅದು ಕಳೆದ ಚುನಾವಣೆಗೆ 5 ವರ್ಷದ ನಂತರ ಆ ರೀತಿ ವಾತಾವರಣವನ್ನ ನಿರ್ಮಾಣ ಮಾಡಿಕೊಂಡ್ರು. ಈ ಸಾರಿ ಕಾರ್ಯಕರ್ತರಿಗೆ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ದಾರೆ. 2047ಕ್ಕೆ ಭಾರತ ವಿಕಸಿತ ಭಾರತವಾಗಿರಬೇಕು, ಅಂದ್ರೆ ಅಭಿವೃದ್ಧಿ ಹೊಂದಿದ ಭಾರತ ಆಗಿರಬೇಕು. ಅಂದ್ರೆ 2047ಕ್ಕೆ ದೇಶದಲ್ಲಿ ಒಂದು ಕುಟುಂಬವೂ ಕೂಡ ಬಡತನದಲ್ಲಿ ಇರಬಾರದು. ಅದಕ್ಕಾಗಿ ಕಾರ್ಯಕರ್ತರಿಗೆ ಏನು ಕರೆ ಕೊಟ್ಟಿದ್ದಾರೆ, ನೀವು 100 ದಿನ ಪಕ್ಷಕ್ಕಾಗಿ ಕೆಲಸವನ್ನ ಮಾಡಿ.
ಮುಂದಿನ 5 ವರ್ಷ ಈ ದೇಶಕ್ಕಾಗಿ ನಾನು ಕೆಲಸವನ್ನ ಮಾಡ್ತೀನಿ. ಅವರು ಕರೆಯನ್ನು ಕೊಡ್ತಾ ಹೇಳಿದ್ರು, ನೀವು ದಿನಕ್ಕೆ 12 ಗಂಟೆ ಪಕ್ಷಕ್ಕಾಗಿ ಕೆಲಸವನ್ನ ಮಾಡಿದರೆ ಮುಂದೆ ನಾನು ದಿನಕ್ಕೆ 13 ಗಂಟೆ ಈ ದೇಶಕ್ಕಾಗಿ ಕೆಲಸ ಮಾಡ್ತೀನಿ. ನೀವು 13 ಗಂಟೆ ಕೆಲಸ ಮಾಡಿದ್ರೆ ನಾನು ದಿನಕ್ಕೆ 14 ಗಂಟೆ ಕೆಲಸ ಮಾಡ್ತೀನಿ. ನೀವು ದಿನಕ್ಕೆ 14 ಗಂಟೆ ಕೆಲಸ ಮಾಡಿದ್ರೆ ಎಷ್ಟು? 100 ದಿನ ಪ್ರತಿದಿನ 14 ಗಂಟೆ ನೀವು ಕೆಲಸ ಮಾಡಿದ್ರೆ ಮುಂದಿನ 5 ವರ್ಷ ದಿನಕ್ಕೆ 15 ಗಂಟೆ ನಾನು ಕೆಲಸ ಮಾಡ್ತೀನಿ.
ಅದೇ ಒಂದು ಗಂಟೆ ಹೆಚ್ಚು ಮಾಡ್ತಾರೆ.
ಇದು ಅಂದ್ರೆ ಗರಿಷ್ಠ 15 ಗಂಟೆ ಗುರಿ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರಿಗೆ 14 ಗಂಟೆ ಗರಿಷ್ಠ ಗುರಿ ಕೊಟ್ಟಿದ್ದು, 14 ಗಂಟೆ ರೀಚ್ ಆದ್ರೆ ಇವರು 15 ಗಂಟೆ ರೀಚ್ ಆಗ್ತೀನಿ ಅಂತ ಹೇಳಿದ್ದಾರೆ. ಇದು ಕಾರ್ಯಕರ್ತರಿಗೆ ಒಬ್ಬ ನಾಯಕ ಕೊಡುವಂತಹ ವಾಗ್ದಾನ. ಇದಕ್ಕಿಂತ ದೊಡ್ಡ ವಾಗ್ದಾನ ಬೇರೆದಿಲ್ಲ ಅನ್ಸುತ್ತೆ. ಆಮೇಲೆ ನರೇಂದ್ರ ಮೋದಿಯವರು ಏನು ಹೇಳಿದ್ದಾರೆ ಅದನ್ನ ಮಾಡ್ತಾರೆ. ಹಾಗಾಗಿ 2047ಕ್ಕೆ ಭಾರತ ವಿಕಸಿತ ಭಾರತ ಆಗತ್ತೆ ಅನ್ನುವಂತಹ ವಿಶ್ವಾಸ ಇಡೀ ದೇಶವಾಸಿಗಳಲ್ಲಿ ಮೂಡಿದೆ. ಯಾಕೆಂದ್ರೆ ನನ್ನ ಅಜ್ಜ ಅನಕ್ಷರಸ್ಥ, ನನ್ನಪ್ಪ ಶಾಲೆಗೆ ಹೋಗುವಾಗ ಬರೀತಿದ್ರು, ಭಾರತ ಬಡ ರಾಷ್ಟ್ರ, ಭಾರತ ಅಭಿವೃದ್ಧಿಶೀಲ ರಾಷ್ಟ್ರ ಅಂತ. ನಾನು ನನ್ನ ಬಾಲ್ಯದಲ್ಲಿ ನಾನು ಪ್ರಬಂಧ ಬರೆಯುವಾಗ ಭಾರತ ಇವರು ಮಾಡಿದ್ದ ಸಾಲ 85,000 ಕೋಟಿ ಅಂತ ಬಜೆಟ್ ಅಲ್ಲಿ ಹೇಳ್ಕೊಂಡಿದ್ರು. ಆದ್ರೆ ಆನ್ಯುವಲ್ ಸ್ಟೇಟ್ಮೆಂಟ್ ಬಂದಾಗ ಬಹುತೇಕ ಅದು 95,000ದಿಂದ 1 ಲಕ್ಷಕ್ಕೆ ಹೋಗಿ ಮುಟ್ಟತ್ತೆ ಸಾಲ ಒಂದು ವರ್ಷಕ್ಕೆ. ಈ ವರ್ಷ ಸಿದ್ದರಾಮಯ್ಯನವರು ಒಂದು ವರ್ಷಕ್ಕೆ ಸಾಲ ಮಾಡಿದ್ದು 1,05,246 ಕೋಟಿ. ಬಿಗಿನಿಂಗ್ ಅಲ್ಲಿ ಇಷ್ಟು ಹೇಳ್ಕೊಂಡಿದ್ದಾರೆ ಬಜೆಟ್ ಅಲ್ಲಿ, ಬಟ್ ಮಾರ್ಚ್ ಅಂತ್ಯಕ್ಕೆ ಬಹುತೇಕ ನನ್ನ ಪ್ರಕಾರ ಇವರು 1,20,000 ಕೋಟಿ ಸಮೀಪಕ್ಕೆ ಹೋಗ್ತಾರೆ ಸಾಲ. ಅಂದ್ರೆ ಎರಡೇ ವರ್ಷದಲ್ಲಿ ಸಾಲ 2,25,000 ಕೋಟಿ ಆಯಿತು. ಸಾಲ ಮಾಡಿ ತುಪ್ಪ ತಿಂದ್ರೆ ಸಾಲವನ್ನ ತೀರಿಸೋರು ಯಾರು?
ರಾಜ್ಯದ ಆರ್ಥಿಕ ವ್ಯವಸ್ಥೆ ಇದು debt trap, DEBT, debt trap. Debt ಟ್ರ್ಯಾಪಿಗೆ ರಾಜ್ಯ ಹೋದರೆ ಡೆಟ್ ಟ್ರ್ಯಾಪ್ನಿಂದ ಹೊರಗೆ ಬರಲಿಕ್ಕೆ ಕನಿಷ್ಠ 15 ವರ್ಷಗಳು ಬೇಕಾಗ್ತವೆ. ಡೆಟ್ ಟ್ರ್ಯಾಪಿಗೆ ಸದೃಢವಾಗಿರುವಂತಹ ರಾಜ್ಯಗಳು ಹೋಗುವಂಥದ್ದು ಒಂದೇ ವರ್ಷದಲ್ಲೇ ಅದರ ರಿಸಲ್ಟ್ ಗೊತ್ತಾಗೋದಿಲ್ಲ. ಇದರ ರಿಸಲ್ಟ್ ಇಂಪ್ಯಾಕ್ಟ್ ಆಗುವಂಥದ್ದಕ್ಕೆ 4 ವರ್ಷ 5 ವರ್ಷ ಬೇಕಾಗುತ್ತೆ. ಸೊ ಈಗ ಮೇಲ್ನೋಟಕ್ಕೆ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಿಗಳಿಗೆ ಪ್ರತಿ 1ನೇ ತಾರೀಕು ಸ್ಯಾಲರಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ಇವರಿಂದ ಇನ್ನೂ ಸಾಧ್ಯ ಆಗ್ತಾ ಇಲ್ಲ. ಗ್ಯಾರಂಟಿಗಳನ್ನ ಈ ತಿಂಗಳು ಟಾರ್ಗೆಟೆಡ್ 30% ಈ ತಿಂಗಳಿಗೆ ಕೊಡ್ತಾರೆ, ಮತ್ತೆ ಮುಂದಿನ ತಿಂಗಳು ಇವ್ರನ್ನ ಬಿಟ್ಟು ಉಳಿದ 30%ನವ್ರಿಗೆ ಕೊಡ್ತಾರೆ. ರೊಟೇಷನ್ ವೈಸ್ ಮಾಡ್ತಾ ಇದ್ದಾರೆ. ಆರ್ಥಿಕ ಚಟುವಟಿಕೆಗಳು ಸಂಪೂರ್ಣವಾಗಿ ಕುಸಿದು ಹೋಗಿದ್ದಾವೆ.